ನಿಮ್ಮ ಅಮೂಲ್ಯ ಜೀವದ ಸುರಕ್ಷತೆ ನಮ್ಮ ಆದ್ಯತೆ. ಕಾರ್ಯನಿರ್ವಾಹಕ ಇಂಜಿನಿಯರ್ ಕುಮಾರ್ ನಾಯಕ್. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಪ್ರಮುಖ ಬೀದಿಗಳಲ್ಲಿ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಸಾರ್ವಜನಿಕ ಹಿತಾಸಕ್ತಿಯಿಂದ ವಿದ್ಯುತ್ ಇಲಾಖೆಯಿಂದ ವಿದ್ಯುತ್ ಬಗ್ಗೆ ಜಾಗೃತಿ ಇರಲಿ ಎಂದು ಸಾರ್ವಜನಿಕರಿಗೆ ಪಾಂಪ್ಲೆಟ್ ನೀಡಿ ನಗರದಲ್ಲಿ ಜಾಥಾ ಮಾಡಿ ಅರಿವು ಮೂಡಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಾರ್ಯನಿರ್ವಾಹಕ ಇಂಜಿನಿಯರ್ ಕುಮಾರ್ ನಾಯಕ್, ಸಾರ್ವಜನಿಕರಲ್ಲಿ ವಿದ್ಯುತ್ ಬಗ್ಗೆ ಅರಿವು ಕಡಿಮೆ ಇರುವ ಕಾರಣದಿಂದ ಹೆಚ್ಚು ಸಾವು ನೋವು ಆಗುತ್ತಿದೆ. ಆದ್ದರಿಂದ ಸಾರ್ವಜನಿಕರೆಲ್ಲರೂ ವಿದ್ಯುತ್ ಬಗ್ಗೆ ಜಾಗೃತರಾಗಿರಬೇಕು. ಸದಾ ಸುರಕ್ಷತಾ ಕ್ರಮಗಳನ್ನು ಪಾಲಿಸಿ ವಿದ್ಯುತ್ ತಂತಿಗಳನ್ನು ದೂರವಿರಿಸಲು ನಿಮ್ಮ ಮಕ್ಕಳಿಗೆ ಶಿಕ್ಷಣ ನೀಡುವುದು, ವಿದ್ಯುತ್ ಸ್ವೀಪ್ಗಳು ಹಾಗೂ ವಿದ್ಯುತ್ ಉಪಕರಣಗಳು ಮಕ್ಕಳ ಕೈಗೆ ಸಿಗಬಾರದು. ಯಾವಾಗಲೂ 3 ಪಿನ್ಗಳ ಸಾಕೆಟ್ಗಳನ್ನು ಬಳಸಿ ಹಾಗೂ ಮೂರನೇ ಪಿನ್ ಅರ್ಥಿಂಗ್ ಇರುವ ಬಗ್ಗೆ ಖಾತ್ರಿಪಡಿಸಿಕೊಳ್ಳುವುದು, ವೈರಿಂಗ್ ಕೆಲಸವನ್ನು ಸರ್ಕಾರಿ ಲೈಸೆನ್ಸ್ ಹೊಂದಿದ ವಿದ್ಯುತ್ ಗುತ್ತಿಗೆದಾರರಿಂದ ಮಾಡಿಸಿಕೊಳ್ಳುವುದು, ನಿಮ್ಮ ವಿದ್ಯುತ್ ಸಂಪರ್ಕಕ್ಕೆ ಸೂಕ್ತ ಗ್ರೂಲಿಂಗ್ ವ್ಯವಸ್ಥೆ ಮಾಡಲಾಗಿದೆಯೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳುವುದು, ಯಾವಾಗಲೂ ಐಎಸ್ಐ ಪ್ರಮಾಣಿತ ಉಪಕರಣಗಳು, ಕೇಬಲ್ಗಳನ್ನು ಬಳಸುವುದು, ವಿದ್ಯುತ್ ಉಪಕರಣಗಳನ್ನು ಸುರಕ್ಷತೆಗಾಗಿ ನಿಯತಕಾಲಿಕವಾಗಿ ಪರೀಕ್ಷಿಸಿಕೊಳ್ಳುವುದು, ವಿದ್ಯುತ್ ಉಪಕರಣಗಳನ್ನು ಅಧಿಕೃತ ಎಲೆಕ್ಟ್ರಿಷಿಯನ್ ಅವರಿಂದ ಮಾತ್ರ ದುರಸ್ತಿಪಡಿಸಿಕೊಳ್ಳುವುದು ಮತ್ತು ಪ್ರಮುಖವಾದ ಅಂಶವೆಂದರೆ ಕಟ್ಟಡಗಳನ್ನು ವಿದ್ಯುತ್ ತಂತಿಗಳ ಸಮೀಪ ನಿರ್ಮಿಸಬೇಡಿ, ತುಂಡಾಗಿ ಬಿದ್ದ ವಿದ್ಯುತ್ ತಂತಿಗಳನ್ನು ಮುಟ್ಟಬೇಡಿ. ತಕ್ಷಣ ಬೆಸ್ಕಾಂ ಸಹಾಯವಾಣಿ 1912ಕ್ಕೆ ಕರೆ ಮಾಡಿ ವಿದ್ಯುತ್ ಸ್ವಿಚ್ಗಳು ಹಾಗೂ ವಿದ್ಯುತ್ ಉಪಕರಣಗಳನ್ನು ಒದ್ದೆ ಕೈಗಳಿಂದ ಮುಟ್ಟಬಾರದು. ವಿದ್ಯುತ್ ಕಂಬಗಳಿಗೆ ಬ್ಯಾನರ್ ಅಥವಾ ಜಾಹೀರಾತು ಫಲಕಗಳನ್ನು ಕಟ್ಟಬೇಡಿ. ವಿದ್ಯುತ್ ಕಂಬಗಳಿಗೆ ಬಟ್ಟೆಗಳನ್ನು ಒಣಗಿಸುವ ತಂತಿಯನ್ನು ಕಟ್ಟಬೇಡಿ. ವಿದ್ಯುತ್ ಕಂಬಗಳನ್ನು ಹತ್ತಬೇಡಿ. ವಿದ್ಯುತ್ ತಂತಿಗಳ ಹತ್ತಿರವಿರುವ ಮರದ ರೆಂಬೆ ಕೊಂಬೆಗಳನ್ನು ಕಡಿಯಬೇಡಿ. ವಿದ್ಯುತ್ ತಂತಿಗಳ ಮೇಲೆ ಬಿದ್ದಿರುವ ಮರಗಳನ್ನು ಹಾಗೂ ಕೊಂಬೆಗಳನ್ನು ತೆಗೆಯಲು ಪ್ರಯತ್ನಿಸಬೇಡಿ. ತಂತಿ ಬೇಲಿಗಳಿಗೆ ವಿದ್ಯುತ್ಗಳನ್ನು ಹಾಯಿಸಬೇಡಿ. ಬೇವಿ ಕಮ್ ಲೈನ್ನಿಂದ ಅಕ್ರಮವಾಗಿ ವಿದ್ಯುತ್ ಸಂಪರ್ಕವನ್ನು ಪಡೆಯಬೇಡಿ ಎಂದು ಎಚ್ಚರಿಕೆ ನೀಡಿದರು.
ನೆಲಮಂಗಲ ವಿಭಾಗ ವ್ಯಾಪ್ತಿಯಲ್ಲಿರ್ತಕ್ಕಂಥ ನೆಲಮಂಗಲ ತಾಲೂಕು ಮತ್ತು ದಾಬಸ್ಪೇಟೆ ಉಪವಿಭಾಗ ನಾವೆಲ್ಲ ಕೂಡಿ ಇವತ್ತು ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರೂ ಬಿನ್ನಮಂಗಲ ಜಂಕ್ಷನ್ನಿಂದ ಹಿಡಿದು ಇವತ್ತು ನೆಲಮಂಗಲ ತಾಲೂಕಿನಾದ್ಯಂತ ಎಲ್ಲ ಒಂದು ಜಾಥಾವನ್ನು ನಡೆಸಿ ಗ್ರಾಹಕರಿಗೆ ವಿದ್ಯುತ್ ಸುರಕ್ಷತೆ ಬಗ್ಗೆ ಅರಿವು ಮತ್ತು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಇದು ರಾಷ್ಟ್ರೀಯ ಕಾರ್ಯಕ್ರಮ ಆಗಿರೋದ್ರಿಂದ ಗ್ರಾಹಕರಲ್ಲಿ ವಿದ್ಯುತ್ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ಹೇಳಿ ನಮ್ಮ ಮಾನ್ಯ ನಿಗಮ ಕಚೇರಿ ಆದೇಶದಂತೆ ನಾವೆಲ್ಲ ಇವತ್ತು ಕೆಲಸ ಮಾಡಿದ್ದೀವಿ. ನಮ್ಮ ಜೊತೆಗೆ ತಾಲೂಕಿನ ವಿವಿಧ ನಮ್ಮ ಸಂಘಗಳು ಮತ್ತು ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ರೈತರು ಬಾಂಧವರು ಎಲ್ಲ ನಮ್ಮ ಜೊತೆ ಸೇರಿ ಈ ಒಂದು ಜಾಥಾದಲ್ಲಿ ಪಾಲ್ಗೊಂಡು ಅವರ ಸುರಕ್ಷತೆ ಬಗ್ಗೆ ಅರಿವು ಮತ್ತು ಜಾಗೃತಿಯನ್ನು ಅವರು ಕೂಡ ಮೂಡಿಸ್ತಾ ಇರೋದು ಭಾಳ ಹೆಮ್ಮೆಯ ಸಂಗತಿ ಇವತ್ತು. ಹಾಗಾಗಿ ಇವತ್ತೆಲ್ಲ ನಮ್ಮ ನೌಕರರು ಕೂಡಿ ಇವತ್ತು ಗ್ರಾಹಕರಿಗೆ ಈ ಒಂದು ಸುರಕ್ಷತೆ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ಎಲ್ಲಿ ವಿದ್ಯುತ್ ತಂತಿಗಳು ತುಂಡಾಗಿರ್ತವೆ, ಆವಾಗ ಯಾವ ರೀತಿ ಕ್ರಮ ತಗೋಬೇಕು, ನಮ್ಮ ಸಹಾಯವಾಣಿಗೆ ಯಾವ ರೀತಿ ಅವರು ಕರೆ ಮಾಡಬೇಕು, ನಮ್ಮ 1912 ಸಂಖ್ಯೆ ಬಗ್ಗೆ ಆಗಲಿ ಅಥವಾ ಶಾಲಾ ಮಕ್ಕಳಲ್ಲಿ ನಮಗೆ ವಿದ್ಯುತ್ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಇದಾಗಿದೆ. ಸೊ ಹಾಗಾಗಿ ಇವತ್ತೆಲ್ಲರೂ ಕೂಡಿ ಈ ಒಂದು ಸಪ್ತಾಹವನ್ನು ಆಚರಿಸ್ತಾ ಇದ್ದೀವಿ.
Mohammed Aleem, Chamundi news, Nelamangala.